Hello, welcome to my YouTube channel. I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ. ನಾನು ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇದು ಬಂದು ಶನಿವಾರದ ವ್ಲಾಗ್. ಶನಿವಾರ ನನ್ನ ತಂಗಿ ಕಾಲೇಜಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಎಸ್, ನಾನು ಪೇರೆಂಟ್ ಅಲ್ಲ, ಬಟ್ ಸುಮ್ಮನೆ ಅವಳ ಜೊತೆ ಹೋಗಿದ್ದೆ. ಅಮ್ಮ, ನಾನು, ನನ್ನ ತಂಗಿ ಮೂರು ಜನ ಹೋಗಿದ್ವಿ. ಸೊ ಅವಳು ಕಾಲೇಜ್ ಕ್ಯಾಂಪಸ್ ಎಲ್ಲ ತೋರಿಸ್ತಾ ಇದ್ಲು ಹೇಗೇಗಿದೆ ಅಂತ. ತುಂಬಾ ಚೆನ್ನಾಗಿದೆ. ನನಗೆ ನನ್ನ ಕಾಲೇಜ್ ನೆನಪಾಯಿತು ಆ ಕಾಲೇಜ್ ನೋಡಿಬಿಟ್ಟು. ಲೈಕ್ ಕಾಲೇಜಲ್ಲಿ ಜಿಮ್ ಜಿಮ್ ಆ್ಯಕ್ಟಿವಿಟೀಸ್ ಇದೆ, ಜೊತೆಗೆ ಗೇಮ್ಸ್ ಗ್ರೌಂಡ್ ಮತ್ತು ಆಡಿಟೋರಿಯಮ್ಸ್ ಎಲ್ಲ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ನನಗೆ ನಿಜವಾಗ್ಲೂ ನನ್ನ ಕಾಲೇಜಲ್ಲಿ ನಾವು ಹೇಗೆ ನನ್ನ ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ, ಆ ಒಂದು ಸ್ಪೇಸಸ್ ಎಲ್ಲ ತುಂಬಾ ರೀಕಾಲ್ ಆಗುತ್ತೆ. ತುಂಬ ಎಮೋಷ್ನಲ್ ಕೂಡ ಆಗೋದೆ. ಏನೋ ಒಂಥರ ತುಂಬ ಬೇಜಾರಾಗುತ್ತೆ. ಯಾಕಂತಂದರೆ ಕಾಲೇಜ್ ಲೈಫ್, ಸ್ಕೂಲ್ ಲೈಫ್ ಅಂತಂದರೆ ಮತ್ತೆ ನಮ್ಗೆ ಮೆಮೊರೀಸ್ ಸಿಗೋದಿಲ್ಲ. ಎಷ್ಟು ಸಾಧ್ಯನೋ ಆ ಒಂದು ಟೈಮಲ್ಲಿ ನಾವು ಆ ಟೈಮ್ ಪೀರಿಯಡಲ್ಲಿ ಏನು ಎಕ್ಸ್ಪೀರಿಯೆನ್ಸ್ ಮಾಡಿರ್ತೀವಲ್ಲ, ಅದು ಮತ್ತೆ ನಮಗೆ ತೊಗೊಳೋದಕ್ಕಾಗೋದಿಲ್ಲ. ಅಷ್ಟು ಪ್ರೆಷಸ್ ಟೈಮ್ಸ್ ಅದೆಲ್ಲನೂ. ಸೊ ಅವಳು ಕಾಲೇಜ್ ಕರ್ಕೊಂಡೋಗಿದ್ಲು. ಕರ್ಕೊಂಡೋಗಿ ಅವಳದು ಕ್ರಿಕೆಟ್ ಅಂದರೆ ಗ್ರೌಂಡ್ ಏರಿಯಾ, ಅವಳು ಅಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾಳೆ, ಅವಳ ಫೇವ್ರೆಟ್ ಟೀಚರ್ಸ್ ಅವರೆಲ್ಲರನ್ನೂ ಮೀಟ್ ಮಾಡಿಸಿದ್ಲು. ಎಲ್ಲ ಮೀಟ್ ಮಾಡಿಕೊಂಡು ಆಮೇಲೆ ಕ್ಯಾಂಟೀನ್ ಕರ್ಕೊಬಂದ್ಲು. ಕ್ಯಾಂಟೀನ್ ಬಂದು ಒಂದು ಸ್ವಲ್ಪ ಲೈಟಾಗಿ ಕಾಫಿ ಅದೆಲ್ಲ ತೊಗೊಂಡು ಹೊರಟ್ವಿ. ನೆಕ್ಸ್ಟ್ ಸಂಡೇ ಮಾರ್ನಿಂಗ್ ಟಿಫನ್ಗೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಾಗ ಗೊಜ್ಜವಲಕ್ಕಿ ಟ್ರೈ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಗೊಜ್ಜವಲಕ್ಕಿ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ನಾನು ಯಾವತ್ತೂ ಟ್ರೈ ಕೂಡ ಮಾಡಿಲ್ಲ. ಸೊ ಇವತ್ತು ಮಾಡ್ತಾಯಿದ್ದೀನಿ. ತುಂಬಾ ಪರ್ಫೆಕ್ಟಾಗಿ ನೀಟಾಗಿ ಬಂದಿತ್ತು. ಇದಕ್ಕೆ ತುಂಬ ಈಸಿಯಾಗಿ ಮಾಡ್ಕೋಬೋದು ಗೊಜ್ಜವಲಕ್ಕಿನ. ಫಸ್ಟು ಒಂದು ಚಿಕ್ಕದು ಲೆಮನ್ ಸೈಜಷ್ಟು ಹುಣಸೆಹಣ್ಣನ್ನ ತೊಳೆದು ನೆನೆ ಹಾಕೋತಾ ಇದ್ದೀನಿ. ಅದನ್ನು ನೆನೆಸ್ಕೊಂಡಾದ್ಮೇಲೆ ಗಟ್ಟಿ ಅವಲಕ್ಕಿ, ಈ ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೋತೀವಲ್ಲ ಆ ಅವಲಕ್ಕಿ, ಗಟ್ಟಿ ಅವಲಕ್ಕಿನ ಒಂದು ಮೂರರಿಂದ ನಾಲ್ಕು ಇಡೀ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಜಸ್ಟ್ ಒಂದೇ ಕೋರ್ಸ್ ಗ್ರೌಂಡ್ ಅಂದರೆ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ಜಸ್ಟ್ ಒಂದು ಸತಿ ನೀವು ಒಂದರಿಂದ ಎರಡು ಸೆಕೆಂಡ್ ಅಷ್ಟೇ ಆಫ್ ಮಾಡ್ಕೊಬಿಟ್ರೆ ಸಾಕು, ಜಾಸ್ತಿ ಪುಡಿ ಪುಡಿ ಆಗಬಾರ್ದು. ಒಂದು ನಾಲ್ಕು ಇಡಿಯಷ್ಟು ಅವಲಕ್ಕಿ, ಗಟ್ಟಿ ಅವಲಕ್ಕಿನ ನಾವು ಗ್ರೈಂಡ್ ಮಾಡ್ಕೋಬೇಕು. ಒಂದು ನಾಲ್ಕು ಇಡಿ ಆಲ್ಮೋಸ್ಟ್ ಒಂದು ಇಬ್ಬರು ಅಥವಾ ಮೂರು ಜನ ತಿನ್ನೋಷ್ಟಾಗಿತ್ತು, ಚೆನ್ನಾಗಾಗಿತ್ತು. ಸೊ ಇದನ್ನು ಇವಾಗ ನಾನು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಫುಲ್ ಪೌಡ್ರು ಮಾಡ್ಕೋಬಾರ್ದು, ಕೋರ್ಸ್ ಇರಬೇಕು, ಅಂದರೆ ತರ್ತರಿಯಾಗಿ ಮಾಡ್ಕೋಬೇಕು. ಮಾಡಿಕೊಂಡು ಇದನ್ನು ಜರಡಿ ಮಾಡ್ಕೋಬೇಕು. ಜರಡಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಅದು ಸಣ್ಣ ಸಣ್ಣ ಪೌಡ್ರ್ ಏನಾದ್ರು ಇರುತ್ತಲ್ವ, ಅದು ಕಂಪ್ಲೀಟಾಗಿ ಹೊರಗಡೆ ಹೋಗುತ್ತೆ. ನಾವು ವಾಶ್ ಮಾಡಿದಾಗ ಅದು ಗಂಟು ಗಂಟಾಗಿ ಅದರದ್ದೇ ಸಪ್ರೇಟ್ ಇದಾಗೋದಿಲ್ಲ. ಸೊ ಹಾಗಾಗಿ ನೀಟಾಗಿ ತರ್ತರಿ ಏನಿದೆಯೋ ಅದನ್ನು ಮಾತ್ರ ಮೇಲೆ ಬಂದು ಮೇಲೆ ಬರುತ್ತೆ. ಫುಲ್ಲು ಫೈನ್ ಪೌಡ್ರ್ ಆಗಿರೋದನ್ನ ರಿಮೂವ್ ಮಾಡ್ಕೊಂಬಿಟ್ಟೆ. ಅದನ್ನ ನೀವು ರಂಗೋಲಿ ಪುಡಿಗೆಲ್ಲ ಯೂಸ್ ಮಾಡ್ಕೋಬೋದು, ಇಲ್ಲ ಬಿಸಾಕ್ಬೋದು, ಹೇಗಾದರೂ ಓಕೆ. ನಾನು ಅದನ್ನ ರಂಗೋಲಿ ಪುಡಿ ಮಿಕ್ಸ್ ಮಾಡಿಬಿಟ್ಟು ಇಟ್ಬಿಟ್ಟೆ. ನೋಡಿ, ಈ ಥರ ತರ್ತರಿ ಪುಡಿ ಆಗುತ್ತೆ ಅಲ್ವಾ. ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸ್, ಜಾಸ್ತಿ ಫೈವ್ ಮಿನಿಟ್ಸು ಬೇಡ, ಒಂದು ಟೂ ಟು ತ್ರೀ ಮಿನಿಟ್ಸ್ ಇಟ್ಟು ನೀಟಾಗಿ ವಾಶ್ ಮಾಡಿಕೊಂಡು ನೀರನ್ನೆಲ್ಲನೂ ಶೋಧಿಸ್ಕೋಬೇಕು. ಕಂಪ್ಲೀಟಾಗಿ ಶೋಧಿಸ್ಕೊಂಡು ಒಂದು ತಟ್ಟೆಯಲ್ಲಿ ಹರಡ್ದಂಗೆ ಇಟ್ಕೊಂಬಿಡಿ.
ಈಗ ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ತುಂಬ ಸಿಂಪಲಾಗಿ ಒಗ್ಗರಣೆ ಮಾಡ್ಕೋಬೇಕು. ಇಲ್ಲಿ ಎರಡು ಥರ ಒಗ್ಗರಣೆ, ಒಂದು ಕಡಲೆಬೇಳೆ, ಕಡಲೆಬೀಜ, ಸಾಸಿವೆ, ಒಣಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು. ಇದಿಷ್ಟು ಫಸ್ಟ್ ಲಾಸ್ಟಿಗೆ ಸಪ್ರೇಟಾಗಿ ನಾವು ಒಗ್ಗರಣೆ ಹಾಕೋಬೇಕಾಗತ್ತೆ. ಇದನ್ನೆಲ್ಲ ಒಗ್ಗರಣೆ ಮಾಡ್ಕೊಳ್ಳೋಕ್ಕೂ ಮುಂಚೆ ಹುಣಸೆಹಣ್ಣುದು ನಾವು ಗೊಜ್ಜು ಮಾಡ್ಕೋಬೇಕು. ಅಂದರೆ ಈಗ ಪುಳಿಯೋಗರೆ ಗೊಜ್ಜು ಮಾಡ್ಕೋತೀವಲ್ಲ, ಆ ರೀತಿ ಗೊಜ್ಜು ಮಾಡ್ಕೋಬೇಕು. ಸೊ ಅದಕ್ಕೆ ಫಸ್ಟು ಹುಣಸೆಹಣ್ಣ ನೆನೆ ಹಾಕಿ ಇಟ್ಕೊಂಡಿದ್ವಿ ಅಲ್ವಾ, ಚೆನ್ನಾಗಿ ಅದನ್ನ ಕಿವುಚ್ಕೊಂಡು ರಸನೆಲ್ಲ ತೊಗೋಬೇಕು. ನಾನು ತೊಗೊಂಡಿರೋದು ತುಂಬ ಹುಳಿ ಹುಣಸೆಹಣ್ಣು, ಹಾಗಾಗಿ ನಾನು ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ. ಇದನ್ನ ನೀಟಾಗಿ ಕಿವುಚ್ಕೊಂಡು ಅದು ರಸನೆಲ್ಲನೂ ಫಿಲ್ಟರ್ ಮಾಡ್ಕೊಬೇಕು. ಹುಣಸೆಹಣ್ಣ ಕಿವುಚ್ಕೊಂಡು ಸಪ್ರೇಟಾಗಿ ಇಟ್ಕೊಂಡಿದ್ದಾಯಿತು. ಈಗ ಒಂದು ಪ್ಯಾನ್ಗೆ ಎಣ್ಣೆ ಒಂದು ಎರಡರಿಂದ ಮೂರು ಸ್ಪೂನ್, ಮೂರು ಸ್ಪೂನ್ ಅಥವಾ ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರು ನಡೆಯುತ್ತೆ. ಎಣ್ಣೆ ಹಾಕ್ಕೊಂಡು ಎಣ್ಣೆನ ನೀಟಾಗಿ ಕಾಯಕ್ಕೆ ಬಿಡಬೇಕು. ಎಣ್ಣೆ ಕಾದ್ಮೇಲೆ ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ, ಸ್ವಲ್ಪ ಉಗುರು ಬೆಚ್ಚಗಾಗ್ತದೆ ಎಣ್ಣೆ ಅಂತ ಅನ್ನುವಾಗ ಕಾಲು ಸ್ಪೂನು ಅರಿಶಿನ ಪುಡಿ ಹಾಕ್ಕೊಂಡು ಅದಾದಮೇಲೆ ಅದಕ್ಕೆ ಹುಣಸೆ ರಸ ನಾವೇನು ಶೋಧಿಸ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೋಬೇಕು. ಅಂದರೆ ಸ್ವಲ್ಪ ತೆಳ್ಳಗೆ ಇರಲಿ ಹುಣಸೆ ಹಣ್ಣೊಂದು ರಸ, ಅವಾಗ ಏನಾಗುತ್ತೆ ಅದು ನೀಟಾಗಿ ಬಾಯ್ಲ್ ಆಗಿ ನೀಟಾಗಿ ಮಿಕ್ಸ್ ಆಗೋದಕ್ಕೆ ಎಲ್ಪ್ ಆಗುತ್ತೆ. ನೋಡಿ ನಾನು ನೀಟಾಗಿ ಹೆಂಗೆ ಹಾಕೋತಾ ಇದ್ದೀನಿ. ಈ ರೀತಿ ಹುಣಸೆಹಣ್ಣು ರಸನ ಅರಿಶಿನ ಪುಡಿ ಫಸ್ಟ್ ಎಣ್ಣೆಗೆ ಹಾಕಿ ಆಮೇಲೆ ಹುಣಸೆಹಣ್ಣು ರಸ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದು ಒಂದು five to six minute boil ಆದರೆ ಸಾಕು. ಅದು ನಿಮಗೆ ಗೊತ್ತಾಗುತ್ತೆ ಅದು ಹೇಗೆ ಬಾಯ್ಲ್ ಆಗಿದೆ, ಕುಕ್ ಆಗಿದೆ ಇಲ್ವಾ ಅಂತ ಅಂದ್ಬಿಟ್ಟು ಹಾಕ್ಬಿಟ್ಟು ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡಿ ಬಿಟ್ಬಿಟ್ಟು ಒಂದು ಫೋರ್ ಟು ಫೈವ್ ಮಿನಿಟ್ಸ್ ಬಿಟ್ಬಿಡಿ.
ನೋಡಿ, ಆಯಿಲಲ್ಲಿ ಹೇಗೆ ಸಪ್ರೇಟ್ ಆಗಿದೆ ಹುಣಸೆ ಹುಳಿ. ಈ ಸ್ಟೇಜಿಗೆ ಇವಾಗ ಒಂದರಿಂದ ಒಂದು ಕಾಲು ಸ್ಪೂನಷ್ಟು ಬೆಲ್ಲ ಅಥವಾ ಬೆಲ್ಲದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಇದು ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಟೇಸ್ಟಿಗೆ ನಿಮ್ಗೆ ಎಷ್ಟು ರುಚಿಗೆ ತಕ್ಕಷ್ಟು, ಎಷ್ಟು ನೀವು ಎಷ್ಟು ಅವಲಕ್ಕಿ ತೊಗೊಂಡಿರ್ತೀರಲ್ವ ಅದ್ರ ತಕ್ಕಂಗೆ ಹುಳಿ ಖಾರ ಎಲ್ಲ ಈ ಟೈಮಲ್ಲೇ ಹಾಕೊಂಡ್ಬಿಡ್ಬೇಕು. ಸೊ ಇವಾಗ ನಾನು ಇದಕ್ಕೆ ಉಪ್ಪು ಆ್ಯಡ್ ಮಾಡ್ಕೋತೀನಿ, ಜೊತೆಗೆ ಸಾಂಬಾರು ಪುಡಿ. ಇದಕ್ಕೆ ಪುಳಿಯೋಗರೆ ಪುಡಿ ಆದರೂ ಹಾಕೋಬೋದು ಅಥವಾ ಸಾಂಬಾರು ಪುಡಿ ಆದರೂ ಹಾಕೋಬೋದು, ಎರಡು ಆಪ್ಷನಲ್ಲು. ನಿಮಗಿದೆ ಪುಳಿಯೋಗರೆ ಪುಡಿ ಇತ್ತು ಅಂತಂದರೆ ಪುಳಿಯೋಗರೆ ಪುಡಿ ಹಾಕೋಬೋದು, ಇಲ್ಲಾಂದರೆ ಬೇಳೆ ಸಾಂಬಾರು ಪುಡಿ ನಾವೇನು ಯೂಸ್ ಮಾಡ್ತೀವಲ್ಲ ಸಾಂಬಾರಿಗೆಲ್ಲನೂ ಅದನ್ನು ಯೂಸ್ ಮಾಡಿಕೊಂಡ್ರೆ ಸಾಕು. ಇನ್ನು ಇದೊಂದು ಇಲ್ಲಿ ಎರಡರಿಂದ ಮೂರು ಸ್ಪೂನಷ್ಟು ಬೇಳೆ ಸಾಂಬಾರು ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಕಂಪ್ಲೀಟಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ ನಾನು. ಮಿಕ್ಸ್ ಮಾಡ್ಕೊಬೇಕು. ಐ ಫ್ಲೇಮಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಮೂರರಿಂದ ನಾಲ್ಕು ನಿಮಿಷ ಸಾಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡಿ, ಆಯಿಲ್ ಸಪ್ರೇಟ್ ಆಯಿತು, ಜೊತೆಗೆ ನಾವೇನು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಹುಣಸೆ ಹುಳಿ ಬೇಳೆ ಸಾರು ಪುಡಿ ಎಲ್ಲ ಹಾಕ್ಬಿಟ್ಟು ಅದು ಸಪ್ರೇಟ್ ಆಯಿತು. ಈ ಥರ ಸ್ಟೇಜಲ್ಲಿ ನಿಮ್ಗೆ ಬೇಕು ಅಂದರೆ ಜೀರಿಗೆ ಪುಡಿ ಕೂಡ ಹಾಕೋಬೋದು. ನಾನು ಜೀರಿಗೆ ಪುಡಿ ಹಾಕ್ಕೊಳ್ಳಿಲ್ಲ. ಅದಾದಮೇಲೆ ಕೊಬ್ಬರಿ ಮತ್ತು ಎಳ್ಳು, ಆಲ್ರೆಡಿ ನನ್ನ ಹತ್ರ ಬಿಳಿ ಎಳ್ಳು ಹುರಿದಿರೋದಿತ್ತು. ಕಾಮನಾಗಿ ಏನು ಮಾಡ್ತಾರೆ ಒಬ್ಬೊಬ್ಬರು ಕಪ್ಪೆಳ್ಳನ್ನ ಹುರ್ಕೊಂಡು ಅದ್ರ ಜೊತೆಗೆ ಕೊಬ್ಬರಿ ಹಾಕಿ ತರ್ತರಿ ಪುಡಿ ಮಾಡ್ಕೊಂಡು ಕೂಡ ಹಾಕ್ಕೋತಾರೆ, ಇಲ್ಲ ಹಂಗೆ ಡೈರೆಕ್ಟ್ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನಂಗೆ ಡೈರೆಕ್ಟ್ ಹಾಕ್ಕೊಂಡ್ರೆ ತುಂಬ ಇಷ್ಟ. ಸೊ ಹಾಗಾಗಿ ಆಲ್ರೆಡಿ ಹುರಿದಿರೋ ಬಿಳಿ ಎಳ್ಳಿತ್ತು ಅದು ಮತ್ತು ಒಂದು ಸ್ವಲ್ಪ ಕೊಬ್ಬರಿ ಪುಡಿನ ಈ ಸ್ಟೇಜಲ್ಲಿ ಹಾಕ್ಕೊಂಡು ಇವಾಗ ಗ್ಯಾಸ್ ಆಫ್ ಮಾಡ್ಕೋತಾ ಇದ್ದೀನಿ. ಆಫ್ ಮಾಡಿಕೊಂಡು ನಾವೇನು ತೊಳೆದಿಟ್ಕೊಂಡಿದ್ವಲ್ಲ ಅವಲಕ್ಕಿ ನುಚ್ಚು ಅದನ್ನು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್ ಮಾಡುವಾಗ ಕಂಪ್ಲೀಟ್ಲಿ ಸ್ಟವ್ ಆಫ್ ಆಗಿರಬೇಕು. ಉಡಿ ಉಡಿಯಾಗಿ ಮಾಡಿಕೊಂಡು ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿಟ್ಬಿಡಿ. ಒಂದು ಟೈಟಿಗೆ ಪ್ಲೇಟ್ ಏನಾದರೂ ಲಿಡ್ ಏನಾದರೂ ಕ್ಲೋಸ್ ಮಾಡಿಬಿಟ್ಟು ಇಟ್ಬಿಡಿ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ ಗೊಜ್ಜು ಅವಲಕ್ಕಿಗೆ. ಸೊ ಒಗ್ಗರಣೆಗೆ ಒಗ್ಗರಣೆದು ಸಾಸರ್ ಪ್ಯಾನ್ ಏನು ಬರುತ್ತೋ ಅದನ್ನು ಇಟ್ಕೊಂಡು ಇದಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಎಣ್ಣೆ, ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ. ಎಣ್ಣೆ ಕಾಯುವಾಗ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಕಡಲೆ ಬೀಜ ಮತ್ತು ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಇದಿಷ್ಟು ಹಾಕೊಂಡು ನೀಟಾಗಿ ಒಗ್ಗರಣೆ ಕೊಟ್ಕೋಬೇಕು. ಒಗ್ಗರಣೆ ರೆಡಿಯಾಗಿದೆ. ಸೊ ಒಗ್ಗರಣೆ ಏನು ಇಟ್ಕೊಂಡಿದ್ಯಲ್ವ ಅದು ನಾನು ಸ್ಟವ್ ಆಫ್ ಮಾಡ್ಕೊಂಡಿರಬೇಕು ಅಂತ ಹೇಳಿದ್ದೀನಿ. ಮತ್ತು ಸ್ಟವ್ ಆನ್ ಮಾಡ್ಕೊಂಡಾಗುತ್ತೆ ಫುಲ್ ಒಂಥರ ಗಟ್ಟಿ ಆಗಿಬಿಡುತ್ತೆ, ಮುದ್ದೆ ಮುದ್ದೆ ಆಗುತ್ತೆ, ಅವಲಕ್ಕಿ ಚೆನ್ನಾಗಿರೋದಿಲ್ಲ. ಆ ಒಗ್ಗರಣೆನೆಲ್ಲ ಹಾಕ್ಬಿಟ್ಟು ಕಂಪ್ಲೀಟಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಗೊಜ್ಜು ಅವಲಕ್ಕಿ ರೆಡಿ ಆಗುತ್ತೆ. ಗೊಜ್ಜು ಅವಲಕ್ಕಿಗೆ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಅವಲಕ್ಕಿ ತರ್ತರಿ ರುಬ್ ತರ್ತರಿಯಾಗಿ ಪೌಡರ್ ಮಾಡ್ಕೋಬೇಕು. ಮತ್ತು ಅದನ್ನ ಜರಡಿ ಮಾಡಿಕೊಂಡು ನೀಟಾಗಿ ತೊಳೆದು ನೀರನ್ನೆಲ್ಲ ತೆಗೆದು ನಾವು ಆರಾಕೆ ಇಟ್ಕೊಂಡ್ಬಿಡ್ಬೇಕು. ಆಮೇಲೆ ಒಗ್ಗರಣೆ ಮಾಡುವಾಗೂ ಅಷ್ಟೇ ಜಾಸ್ತಿ ಹುಳಿ, ಉಪ್ಪು, ಖಾರ ನೋಡಿಕೊಂಡು ಮಾಡ್ಕೊಬೇಕು. ನಮ್ಗೆ ಯಾವ ಟೇಸ್ಟ್, ಹುಳಿ ಜಾಸ್ತಿ ಆದರೆ ಹುಳಿ ಜಾಸ್ತಿ ಮಾಡ್ಕೊಬೋದು, ಖಾರ ಬೇಕು ಅಂತಂದರೆ ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಬೋದು. ತುಂಬಾ ಟೇಸ್ಟಿಯಾಗಿ ಬಂದಿದ್ದು, ನನಗೆ ತುಂಬ ಇಷ್ಟ ಆಯಿತು. ಯಾಕೆಂದರೆ ಗೊಜ್ಜು ಅವಲಕ್ಕಿ ಅಂತ ಕೇಳಿದ್ದೆ ನಾನು, ಬಟ್ ಇಷ್ಟು ಈಸಿಯಾಗಿ ಸಿಂಪಲಾಗಿ ಮಾಡ್ಕೊಬೋದು ಅಂತ ಗೊತ್ತಿರಲಿಲ್ಲ. ಬಟ್ ಫಸ್ಟ್ ಟ್ರೈ ಮಾಡಿರೋದು ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೀವು ಎಲ್ಲರೂ ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thanks for watching. Bye bye.